ಪ್ರೀತಿಯಿಂದ ಸ್ವಾಗತಿಸಿಕೊಳ್ತಾ ಇದ್ದೇನೆ. ನಮ್ಮ ಕಾರ್ಯಕ್ರಮ ಪುತ್ತೂರಿನ ಮಹಾದೇವ ಸೀಮಾಧಿಪತಿ ಶ್ರೀ ಮಹಾಲಿಂಗೇಶ್ವರ ದೇವರ ಒಂದು ಪುಣ್ಯ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಸುಯೋಗ, ಜೀರ್ಣೋದ್ಧಾರದ ಕಾರ್ಯಕ್ರಮದಲ್ಲಿ ಅಪರಿಮಿತ ಸಂತೋಷದಿಂದ ಪಾಲ್ಗೊಳ್ಳುವ ಒಂದು ಪುಣ್ಯ ಕಾರ್ಯ. ಈ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಸೇರಿಕೊಳ್ಳೋಣ, ನಮ್ಮವರನ್ನು ಪ್ರೇರೇಪಿಸಿಕೊಳ್ಳೋಣ, ನಮ್ಮ ದೇವನ ಸೇವೆಯನ್ನು ಮಾಡುವ ಸುಯೋಗವನ್ನ ನಮಗೆ ಒದಗಿಸಿಕೊಳ್ಳೋಣ ಎನ್ನುತ್ತಾ ಸ್ವಚ್ಛತಾ ಕಾರ್ಯಕ್ರಮ, ಹಂಚು ತೆಗೆಯುವ ಕಾರ್ಯಕ್ರಮ, ಬೇರೆ ಬೇರೆ ಅಭಿವೃದ್ಧಿ ಕಾರ್ಯಕ್ರಮಗಳಲ್ಲಿ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರು, ಸದಸ್ಯರು ಮತ್ತು
ಲಕ್ಷ ಅವ್ರ ಹತ್ರ ಅಡಿಕೆ ಹಾಗೇನೆ ಇದೆ ಎರಡು ವರ್ಷದ್ದು, ಅದು ಯಾಕೆ ಕಟ್ಟಿಡುದು? ಯಾರಾದ್ರೂ ಕೊಡುವ, ನೀವು ತೊಂದರೆ ಮಾಡಬೇಡಿ, ದೇವರು ಎಲ್ಲಾದ್ರೂ ಒಳಗೆ ಕೊಡ್ತಾರೆ. ನಾವೇನು ಸಾಯುವಾಗ ತಗೊಂಡು ಹೋಗ್ಲಿಕ್ಕಿದೆ ದುಡ್ಡನ್ನು? ಯಾರಾದ್ರೂ ಒಳ್ಳೆ ಕೆಲಸ ಮಾಡಿದ್ರೆ ಇಂಥ ಕೆಲಸಗಳು ಮಾಡ್ಲಿಕ್ಕೆ ಅಲ್ಲಿ ಅವಕಾಶ ಇರ್ತದೆ. ಮಹಾಲಿಂಗೇಶ್ವರ ಮತಿ ಕೊಟ್ಟಿದ್ದಾನೆ ನಮಗೆ ಮಾಡಿ ಅಂತ. ನಾನು ಯಾವತ್ತೂ ಮಹಾಲಿಂಗೇಶ್ವರ ದೇವರ ಹತ್ರ ಬೇಡುದು, ನಾನೇನಾದ್ರೂ ತಪ್ಪು ಮಾಡಿದ್ರೆ ದೇವರೇ ಕನಸಲ್ಲಾದ್ರೂ ಬಂದು ನನಗೆ ಮತಿ ಕೊಡು, ನೀನು ಮಾಡಬೇಡ ಅಂತ. ಹಾಗಾದ್ರೆ ದಿವಸದಿಂದ ದಿವಸ ನನಗೆ ಯಾವತ್ತು ಶಾಸಕನಾಗಿದ್ದೇನೆ ಆವತ್ತಿನಿಂದ ಹೋಗುವಾಗ ಇದರ ಕಣ್ಣಿನ ಬೀಳ್ತಾ ಇತ್ತು. ಮೊದ್ಲು ಬೀಳ್ತಾ ಇತ್ತು, ನನಗೆ ಶಕ್ತಿ ಇರ್ಲಿಲ್ಲ ನನ್ನ ಕೈಯಲ್ಲಿ. ಆದ್ರೆ ನನ್ನ ಕಣ್ಣಿಗೆ ಅದು ಬೀಳ್ತಾ ಇರ್ಲಿ. ಗುಜಿರಿ ಅಂಗಡಿಗಳು ಇದು ಎಲ್ಲ ಅಕ್ವೈರಿ ಮಾಡಿಕೊಂಡದ್ದು. ನಾವು ಉಳ್ಳಾಲ್ತಿ ಬರುವಾಗ ಅಲ್ಲಿಂದ ಓಡಾಡಿ ಓಡಾಡಿ ಓಡಾಡಿಕೊಂಡು ಅಲ್ಲಿ ಬರುವಂತದ್ದು. ಇಲ್ಲಿ ಯಾರಿಗೆ ಹೋಗ್ಲಿಕ್ಕೆ ಆಗುದಿಲ್ಲ, ಇಲ್ಲೆಲ್ಲ ಗಲೀಜನ್ನ ಹಾಕಿಕೊಂಡಿರುವಂತದ್ದು. ನೀವು ಇಲ್ಲಿ ಆಗ್ತಿರುವಂತ ಕೆಲಸಗಳನ್ನು ಹೇಳಿದ್ರೆ ನನಗೆ ನಾಚಿಕೆ ಆಗ್ತದೆ ಹೇಳಲಿಕ್ಕೆ. ನಾನೊಂದು ಹಿಂದುವಾಗಿ, ನಾನೊಬ್ಬ ಹಿಂದುತ್ವ ಪರವಾಗಿದ್ದವಾಗಿ, ನಾನು ಹಿಂದುವಾಗಿ ಅದನ್ನು ಹೇಳಲಿಕ್ಕೆ ನನ್ಗೆ ನಾಚಿಕೆ ಆಗ್ತದೆ ಸ್ವಾಮಿ. ಅಂತ ಕೆಲಸಗಳು ಅಂತ ಕೆಲಸಗಳು ಈ ಮನೆಯಲ್ಲಿ ನಡೀತಾ ಇದೆ. ಮಹಾಲಿಂಗೇಶ್ವರನಿಗೆ ಮಾತ್ರ ಹೇಳಲಿಕ್ಕೆ ನಾಚಿ. ನಾನು ಒಬ್ಬರ ಹೆಸರ ಹೆಸರನ್ನು ಉಲ್ಲೇಖ ಮಾಡ್ಲಿಕ್ಕೆ ಹೋಗುದಿಲ್ಲ. ನೀವು ಪೊಲೀಸ್ ರಿಪೋರ್ಟ್ ನಲ್ಲಿ ನೋಡಿ ಏನೆಲ್ಲ ಸಿಕ್ಕಿದೆ ಆ ಮನೆಯಲ್ಲಿ. ಮಾಧ್ಯಮದವರು ಇದ್ದಾರೆ. ಆ ಮನೆಯಲ್ಲಿ ಅವರು ಹೇಳಿರುವಂತಹ ಕಂಪ್ಲೇಂಟ್ ಕೊಟ್ಟಿರೋ ರಾಜೇಶ್ ಬಲ್ಲೂರ್ ನನ್ನ ಆತ್ಮೀಯರು, ವೈಯಕ್ತಿಕವಾಗಿ ನನ್ನ ಆತ್ಮೀಯರು. ನಾನು ಅವರಿಗೆ ಕೆಲವು ಸಲ ಕರೆ ಮಾಡಿ ನಾನು ಹೇಳಿದ್ದೀನಿ, ರಾಜೇಶ್ ಅಣ್ಣ ಈಗ ನಾವು ಮಾಡಬಾರ್ದು. ಅವರು ಮಾಡಿದ್ರು, ಆನಂತರ ಬೇರೆಯವರಿಗೂ ಪ್ರೇರೇಪಣೆ ಕೊಟ್ಟರು. ಅವರು ಯಾವ ರೀತಿ ಆ ರೀತಿ ಆ ಮನಸ್ಸು ಬಂತ ಗೊತ್ತಿಲ್ಲ. ಆದ್ರೆ ಅವ್ರಿಗೆ ಕೆಲ ಕೆಲವರು ಬೇರೆಯವರು ಕೂಡ ನನ್ನ ಬಗ್ಗೆ ಮಾತಾಡುವಂತ ವಿಚಾರವನ್ನು ಮಾಡಿದ್ರು. ನಾನು ಮಾತಾಡಿ ಇರ್ಲಿಲ್ಲ, ನಾನು ಬಾಂಬೆಗೆ ಹೋಗಿ ಪುನಃ ಉತ್ತರ ಕೊಡ್ತಿದ್ದೆ. ಅದರಲ್ಲಿ ಒಂದು ನಳಿನ್ ಕುಮಾರ್ ಕಟೀಲ್ ಅವರು, ಬೋಲೋ ಭಾರತ್ ಮಾತಾ ಕೇ.
ಎರಡು ಕೈ ಮೇಲೆ ಎತ್ತಿ ನೋಡ ಜೋರಾಗಿ ಹೇಳಿ, ಬೋಲೋ ಭಾರತ್ ಮಾತಾ ಕೆ, ಬೋಲೋ ಭಾರತ್ ಮಾತಾ ಕೆ. ಮಹಾಲಿಂಗೇಶ್ವರ ದೇವರ ಪಾದಾರವಿಂದಕ್ಕೆ ಗೋವಿಂದ ಹರಿ ಗೋವಿಂದ. ಮಹಾಲಿಂಗೇಶ್ವರ ದೇವರ ಪಾದಾರವಿಂದಕ್ಕೆ ಗೋವಿಂದ ಹರಿ ಗೋವಿಂದ. ಮಹಾಲಿಂಗೇಶ್ವರ ದೇವರ ಪಾದಾರವಿಂದಕ್ಕೆ ಗೋವಿಂದ ಹರಿ ಗೋವಿಂದ. ಬೋಲೋ ಭಾರತ್ ಮಾತಾ ಕೆ. ಇವತ್ತಿನ ಈ ಕರ ಸೇವೆಯಲ್ಲಿ ಭಾಗವಹಿಸಿರುವಂತ ಎಲ್ಲ ಮಹಾಲಿಂಗೇಶ್ವರ ದೇವರ ಭಕ್ತಾದಿಗಳೇ, ಮಹಾಲಿಂಗೇಶ್ವರ ದೇವಸ್ಥಾನದ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾಗಿರುವಂತ, ವ್ಯವಸ್ಥಾಪನಾ ಮಂಡಳಿಯ ಅಧ್ಯಕ್ಷರಾಗಿರುವಂತ ಪಂಜಿಗುಡ್ಡೆ ಈಶ್ವರ ಭಟ್ ಅವರೇ, ವ್ಯವಸ್ಥಾಪನಾ ಸಮಿತಿಯ ಎಲ್ಲ ಸದಸ್ಯರುಗಳೇ, ಅಧಿಕಾರಿ ವೃಂದದವರೇ, ಮಾಧ್ಯಮದ ಮಿತ್ರರೇ, ತಮಗೆಲ್ಲ ಗೊತ್ತಿದೆ, ಮಹಾಲಿಂಗೇಶ್ವರ ದೇವಸ್ಥಾನದ ಅಭಿವೃದ್ಧಿ ಮಾಡಬೇಕು ಅನ್ನೋ ವಿಚಾರ ಕೈಗೆತ್ತಿಕೊಂಡು ಒಂದು ಮಾಸ್ಟರ್ ಪ್ಲಾನ್ ಅನ್ನು ನಾವು ಮಾಡಿದೆವು. ಈ ಹಿಂದಿನ ಅಭಿವೃದ್ಧಿ ಸಮಿತಿ ಈ ಮಾಸ್ಟರ್ ಪ್ಲಾನಿಗೆ ಚಾಲನೆಯನ್ನು ಮಾಸ್ಟರ್ ಪ್ಲಾನಿಗೆ ಒಂದು ಚಾಲನೆಯನ್ನು ರೆಡಿ ಮಾಡಿಟ್ಟಿದ್ರು. ಆನಂತರ ನಾನು ಶಾಸಕನಾಗಿ ಆಯ್ಕೆಯಾಗಿ ಬಂದ ನಂತರ ಅದಕ್ಕೆ ಚರ್ಚೆ ಮಾಡಿ ಅದರಲ್ಲಿ ಕೆಲವು ಬದಲಾವಣೆಗಳನ್ನೆಲ್ಲ ಮಾಡಿ, ಅವರು ಈ ಮನೆ ತೆಗೆಯುವಂತ ಕೆಲವು ವಿಚಾರಗಳು ಅದರಲ್ಲಿ ಇರಲಿಲ್ಲ. ಈ ಮುಂದಿನ ಭಾಗದಲ್ಲಿ ಅಭಿವೃದ್ಧಿ ಕೆಲಸಗಳಾಗಬೇಕು, ಕಂಬಳದ ಕರೆಯನ್ನು ಒಂದು ಬದಿಗೆ ಶಿಫ್ಟ್ ಮಾಡಬೇಕು, ದೇವಸ್ಥಾನದ ಪರಿಧಿಯನ್ನು ನಾವು ಬಂದ್ ಮಾಡಬೇಕು. ದೇವಸ್ಥಾನಕ್ಕೆ ಈಗ ಎಲ್ಲಾ ಕಡೆಯಿಂದ ಯಾರು ಬೇಕಿದ್ರು ಬರಬಹುದು. ನೀವೊಂದು ಗೇಟ್ ಹಾಕಿ ಬಂದ್ ಮಾಡಬೇಕಾದ್ರೆ ಈ ದೇವಸ್ಥಾನಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅಲ್ಲಿಂದ ಒಂದು ಎಂಟ್ರಿ ಇದೆ, ಇಲ್ಲಿಂದ ಒಂದು ಬರ್ತಾರೆ, ಆ ಕಡೆಯಿಂದ ಬರ್ತಾರೆ, ಎಲ್ಲಿಂದ ಬಂದ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಿಮಗೆ ಪರಿಮಿತಿ ಅನ್ನೋ ಒಂದು ಕಂಪೌಂಡ್ ವಾಲ್ ಹಾಕಿ ಆ ದೇವಸ್ಥಾನದ ಜಾಗವನ್ನು ಬಂದ್ ಮಾಡ್ಲಿಕ್ಕೆ ಸಾಧ್ಯ ಇರಲಿಲ್ಲ, ಈಗ ಇಲ್ಲ. ನಮ್ಮ ಕಲ್ಪನೆ ಏನಿದೆ ಅಂತ ಹೇಳಿದ್ರೆ, ಪಕ್ಷ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರ್ತದೆ, ಬಿಜೆಪಿ ಬರ್ತದೆ, ಆಗ ಬೇರೆ ಬೇರೆ ಅಲ್ಲಿ ಕಮಿಟಿಗಳು ಬರ್ತದೆ, ಅವ್ರು ಅವ್ರಿಗೆ ಬೇಕಾದಾಗೆ ಒಂದು ಅಭಿವೃದ್ಧಿ ಮಾಡುದು. ನಾನೊಂದು ಅಧ್ಯಕ್ಷ ಆದ್ರೆ, ಈಗ ಈಶ್ವರ ಭಟ್ರ ಅಧ್ಯಕ್ಷ ಆದ್ರೆ ಅಲ್ಲೊಂದು ಬಿಲ್ಡಿಂಗ್ ಕಟ್ಟುದು, ಅಲ್ಲಿ ಒಂದು ಅವ್ರಿಗೆ ಬೇಕಾಗುವಂತ ಅಂದ್ರೆ ಅವರೊಂದು ಸಾಧನೆ ಮಾಡ್ಬೇಕಲ್ಲ. ಈಗ ಅಧ್ಯಕ್ಷ ಆದವನು ಏನ್ ಮಾಡಿದ್ರೆ ಒಂದು ಸಾಧನೆ ಮಾಡ್ಬೇಕು. ಒಂದು ಅಲ್ಲೊಂದು ಕಟ್ ನೋಡಿ, ಇಲ್ಲಿ ಹೇಗೆಲ್ಲ ಕಟ್ಟಿ ಹಾಕಿದ್ರೆ ನೋಡಿ, ನೀವೇ ನೋಡಿ. ನಾನು ಭಕ್ತಾದಿಗಳಿಗೆ ಹೇಳುದು, ಇದೆಲ್ಲ ಪ್ರಾಬ್ಲಮ್ ಏನಂತ ಹೇಳಿದ್ರೆ ಮಾಸ್ಟರ್ ಪ್ಲಾನ್ ಇಲ್ಲ. ದುಡ್ಡು ಯಾರ್ದು? ದುಡ್ಡೆಲ್ಲ ಭಕ್ತರದು. ನಾವೆಲ್ಲ ದುಡ್ಡು ಹಾಕಿದನ್ನು ಅಲ್ಲಲ್ಲಿ ಮಾಡುದು, ಅವ್ರದ್ದು ತಪ್ಪಂತ ಏನು ಹೇಳುದಿಲ್ಲ. ಮಾಸ್ಟರ್ ಪ್ಲಾನ್ ಇಷ್ಟೊಳಗೆ ಮಾಡೋದು ತಪ್ಪು. ನೀವು ಆಲೋಚನೆ ಮಾಡಿ, ಇಲ್ಲಿ ಇಷ್ಟು ವೇಸ್ಟ್ ಇದೆ, ಈ ವೇಸ್ಟ್ ಎಲ್ಲಿ ಹೋಗ್ತದೆ?
ಜನರೇಟ್ ಎಷ್ಟು ವೇಸ್ಟ್ ಆಗ್ತದೆ, ಟಾಯ್ಲೆಟ್ಗಳು ಎಷ್ಟಿದೆ, ಎಲ್ಲ ಈ ಭೂಮಿಯಲ್ಲೇ ಇಲ್ಲೇ ಇರ್ತದೆ, ಇದು ಎಲ್ಲಿ ಹೋಗುದಿಲ್ಲ. ಎಷ್ಟೋ ವರ್ಷದಿಂದ ಇಲ್ಲಿರುವಂತಹ ಟಾಯ್ಲೆಟ್ ಗುಂಡಿಗಳನ್ನು ನೀವು ನೋಡಿದ್ರೆ ಎಲ್ಲ ಇಲ್ಲೇ ವೇಸ್ಟ್ಗಳೆಲ್ಲ ಅಲ್ಲೇ ಬಿದ್ದುಕೊಂಡು. ಮಾಸ್ಟರ್ ಪ್ಲಾನ್ ಮಾಡಿದ್ರೆ ಯಾವುದೇ ಕಮಿಟಿ ಬರಲಿ, ಯಾವೇ ಪಕ್ಷ ಬರಲಿ, ನಾವೆಲ್ಲ ಭಕ್ತಾದಿಗಳು, ನಾವು ದುಡ್ಡು ಹಾಕ್ತೇವೆ, ಆ ದುಡ್ಡು ಸದ್ಬಳಕೆ ಆಗ್ಬೇಕು, ದೊಡ್ಡ ಕ್ಷೇತ್ರವಾಗಿ ಬೆಳಿಬೇಕು. ಈ ಕಲ್ಪನೆಯಲ್ಲಿ ನಾವು ಮಾಸ್ಟರ್ ಪ್ಲಾನ್ ಅನ್ನು ಮಾಡಿ ಈಗಲೇ ಎಂಡೋಮೆಂಟ್ ಇಲಾಖೆಗೆ ಕಳಿಸಿದ್ವಿ. ಆಗ ನಾವು ಮುಳಿಯ ಅದವರ ಅಧ್ಯಕ್ಷ ಇರುವಾಗಲೇ ನಾನು ಮುಳಿಯದವರ ಹತ್ರ ಬಂದ ಕೂಡಲೇ ನಾನು ಹೇಳಿರುವಂತದ್ದು, ಈ ಭಾಗ ನಮಗೆ ಅಭಿವೃದ್ಧಿ ಆಗ್ಬೇಕು, ಆ ಕಡೆಯಿಂದ ಮಧ್ಯದಿಂದ ಹೋಗುವಂತ ಹೊರಗಡೆ ರಸ್ತೆಯನ್ನು ನಾವು ಬಂದ್ ಮಾಡಿ ಕೊಂಬೆಟ್ಟು ಈ ಭಾಗಕ್ಕೆ ಹೋಗುವವರು ಇಲ್ಲಿಂದ ನಲವತ್ತು ಮೀಟರ್ ರಸ್ತೆಯನ್ನು ಮಾಡಿ ಈ ಭಾಗದಿಂದ ಕೊಟ್ರೆ, ಆ ಕಡೆಯಿಂದ ನಾವು ಗೇಟ್ ಮಾಡಿದ್ರೆ ಆ ಕಡೆಯಿಂದೆಲ್ಲ ನಮ್ಮ ಬೌಂಡ್ರಿಯನ್ನು ಮಾಡ್ಕೊಂಡು ಬಂದು ಬಂದ್ ಬಂದ್ ಮಾಡ್ಲಿಕ್ಕೆ ಆಗ್ತದೆ. ನಾನು ಅವತ್ತೇ ಇವರಿಗೆ ಮುಳಿಯದವರಿಗೆ ನಾನು ಹೇಳಿದೆ, ಇವರನ್ನೆಲ್ಲ ಕರೆದು ನೀವು ಮಾತಾಡಿ, ಅವರಿಗೆ ಸ್ವಲ್ಪ ಸ್ವಲ್ಪ ದುಡ್ಡು ಕೊಡುವ, ಅವರಿಗೆ ವ್ಯವಸ್ಥೆ ಮಾಡುವ. ಎಲ್ಲರನ್ನು ನಾವು ನೋಡಿದ್ರೆ ಅರವತ್ ನಲವತ್ತೈದು ಐವತ್ತು ವರ್ಷದ ಹಿಂದಿರುವಂತ ಅವರ ಬೇರೆ ಬೇರೆ ಅವರಿಗೆ ಒಂದು ಹನ್ನೊಂದು ತಿಂಗಳು ಒಂದು ತಿಂಗಳದ್ದು ಅಗ್ರಿಮೆಂಟ್ ಆಗಿದೆ, ಹತ್ತು ರೂಪಾಯಿ ಅವರಿಗೆ ಕೊಡ್ಲಿಕ್ಕೆ. ಇದಕ್ಕೆ ಸ್ವಲ್ಪ ವಾಲ್ಯೂಮ್ ಕೊಡೋಣ. ಸೊ ಹತ್ತು ರೂಪಾಯಿ ಅವ್ರಿಗೆ ಕೊಡ್ಲಿಕ್ಕೆ, ಬೇರೆ ಏನು ಕೊಡ್ಲಿಕ್ಕಿಲ್ಲ. ಅದು ಕೂಡ ಯಾರು ಕಟ್ಟಿದವರು ಇದರಲ್ಲಿ ಯಾರು ಇಲ್ಲ. ಅವರ ಹತ್ರ ನಿರಂತರ ನಾವು ಅವರ ಹತ್ರ ವಿನಂತಿ ಮಾಡಿಕೊಂಡಿದ್ದೀವಿ. ನಿಮ್ಗೆ ಗೊತ್ತಿರ್ಬೋದು, ಹಿಂದಿನ ಸುರುವಿನ ಜಾತ್ರೆಗೆ ನಾನು ಇದನ್ನು ಉಲ್ಲೇಖ ಮಾಡಿದ್ದೆ. ಆಗ ಮುಳಿಯ ಕೇಶವ ಭಟ್ರು ಅಧ್ಯಕ್ಷರಾಗಿದ್ದರು, ಆಗ ನಾನು ಉಲ್ಲೇಖ ಮಾಡಿದ್ದೆ. ಆಗ ಆಗ್ಲೇ ನನ್ನ ಮೇಲೆ ಅಪಸ್ವರ ಬಂತು, ಇಲ್ಲಿ ಜೆ ಸಿ ಬಿ ಶಬ್ದ ಆಗುವುದನ್ನು ನಾವು ಬಿಡುವುದಿಲ್ಲ. ಬಿಹಾರದಲ್ಲಿ ಜೆ ಸಿ ಬಿ ಶಬ್ದ ಆಗ್ಬೋದು, ಇಲ್ಲಿ ಜೆ ಸಿ ಬಿ ಶಬ್ದ, ಜೆ ಸಿ ಬಿ ಶಬ್ದ ಒಳ್ಳೆ ಕೆಲಸಕ್ಕೆ ಜೆ ಸಿ ಬಿ ಶಬ್ದ.
ಆಗ ಅವ್ರು ಹೇಳಿದ್ರು, ನನ್ನದೊಂದು ದರ್ಬೆಯಲ್ಲಿ ಏಳುವರೆ ಸೆನ್ಸ್ ಜಾಗೆ ಉಂಟು, ಅದನ್ನೊಂದು ಆರು ಲಕ್ಷದಾಗೆ ಮಾರಿ ಕೊಡಿ ಅಂತ ಹೇಳಿ. ನನಗೆ ತಲೆ ಬಿಸಿ ಆಯ್ತು. ಯಬ್ಬ, ನಾನು ಇದರಲ್ಲಿ ಸೋತೆ. ನಿನ್ನೆ ಫಸ್ಟಿಗೆ ಹೇಳಿದ್ದಾರೆ, ಇದು ಬೊಡ್ಡಿತ್ತನ ಮಾತ ಪೇರೊಂದು ಗ್ರೇಪರು ಜಾಗ್ರತೆ ಭಟ್ರೆ ಅಂತೇಳಿ ಅಶೋಕಣ್ಣ ಹೇಳಿದ್ರು. ಮತ್ತೆ ಪುನಃ ಕೇಳಿದೆ, ನೋಡಿ ಇಂಟ್ರೆಸ್ಟ್ ಬಂತು, ಎಲ್ಲಿಯಾದ್ರೂ ಸೋತಿರ್ಬಹುದು, ಸುಮ್ಮನೆ ಮಾರ್ಲಿಕ್ಕಿಲ್ಲ ಅಂತೇಳಿ. ಅದ್ಯಾಕೆ ಸರ್ ನೀವು ಮಾರುದಂತ ಕೇಳಿದೆ. ಅದು ವಿವೇಕಾನಂದ ಶಾಲೆ ಹತ್ರ ಮತ್ತೊಂದು ಸೈಟ್ ಉಂಟು, ಅಲ್ಲಿ ಒಂದು ಕಾಂಪ್ಲೆಕ್ಸ್ ಕಟ್ಟಬೇಕಂತ ಹೇಳಿದ್ರು. ಆದ್ರೆ ನಾ ಆಯ್ತಂತೆ ನಾನು ತಲೆ ಕೈ ಇಟ್ಟು ಬಂದೆ. ಇನ್ನು ಅಶೋಕಣ್ಣ ಹೇಳಿದ್ರೆ ನನಗೆ ಬೈತಾರೆ ಅಂತೇಳಿ ಎರಡು ದಿವಸ ಕಳೆಯುವಾಗ ಆ ವ್ಯಕ್ತಿ ಸಿಕ್ಕಿದ್ರು. ನಮಸ್ಕಾರ ಅಂತ ಹೇಳಿದೆ. ನಮಸ್ಕಾರ ಅಂತೇಳಿ ದಪ್ಪ ಸ್ವರದಲ್ಲಿ ಹೇಳಿದ್ರು. ಆ ಇದು ಅಸಮಾಧಾನ ಆಗಿದೆ ಅಂತ ಕಂಡಿತ್ತು. ಆಗ ನಾನು ಕೇಳಿದೆ, ಎಂತ ಅಸಮಾಧಾನ ಉಂಟಂತೇಳಿ. ನನ್ನ ಹೋಳಿಗೆ ಅಂತೆಲ್ಲ ನಿಮ್ಮ ಕೆಲಸದವರು ಕದ್ದುಕೊಂಡು ಹೋಗಿದ್ದಾರೆ ಅಂತ ಹೇಳಿದ್ರು. ಅಲ್ಲಿ ಒಂದು ಸಾವಿರ ಕೊಟ್ಟೆ, ಕೈ ಮುಗಿದು ಹೋದೆ. ಇಂಥ ಪರಿಸ್ಥಿತಿಯೆಲ್ಲ ನಾನಿದ್ದೆ. ನನ್ನನ್ನು ಇಷ್ಟು ಜನ ಟೀಕೆ, ಆದ್ರೆ ಯಾರು ಟೀಕೆ ಮಾಡ್ಲಿ ನನಗೆ ಸ್ವಲ್ಪ ಕೂಡ ಬೇಜಾರಿಲ್ಲ. ಆದ್ರೆ ಟೀಕೆ ಮಾಡಿದವರು ಬೆರಳೆಣಿಕೆಯವರು, ನನ್ನನ್ನು ಬೆನ್ನು ತಟ್ಟಿ ಪ್ರೋತ್ಸಾಹಿಸಿದರು ಸಾವಿರ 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 ಜನ. ಆದ ಕಾರಣ ನಿಮ್ಮಂತ ಭಕ್ತರಿರುವಾಗ ನಾನು ಯಾವುದಕ್ಕೂ ಹೆದರುವುದಿಲ್ಲ. ನಾನು ಒಂದು ಮಾತು ಮಾತ್ರ ಹೇಳಲು ಇಚ್ಛಿಸ್ತೇನೆ, ನಾವು ಈ ಊರಲ್ಲಿ ಎಲ್ಲಿ ನಾವು ತಪ್ಪು ಮಾಡಿದ್ರು ಅದು ದೇವಸ್ಥಾನಕ್ಕೆ ಬಂದ್ರೆ ಪರಿಹಾರವಾಗ್ತದೆ. ದೇವಸ್ಥಾನದಲ್ಲಿ ಮಾಡಿದ ತಪ್ಪು ನಾವು ಜೀವನ ಪರ್ಯಂತ ಅನುಭವಿಸಬೇಕಾಗ್ತದೆ ಅಂತ ಹೇಳುತ್ತಾ ನಿಮಗೆಲ್ಲರಿಗೂ ದೇವರು ಆರೋಗ್ಯ ಭಾಗ್ಯ. ನೆಮ್ಮದಿಯಲ್ಲಿ ಮೂರು ಸಲ ಫೈಲಾದವನಿಗೆ ಇವನಿಗೆ ಈ ಪಟ್ಟವನ್ನು ಕೊಡ್ಬೇಡಿ ಅಂತ ಹೇಳುವುದನ್ನು ನೀವು ವಾಟ್ಸಪ್ ಅಲ್ಲಿ ನೋಡಿರಬಹುದು. ನನಗೇನು ಬೇಸರ ಇಲ್ಲ. ಆದ್ರೆ ನನ್ನ ಅಶ್ವತ್ಥಕಟ್ಟೆ ದೇವತಾ ಸಮಿತಿ ಧೂಮಾವತಿ ಯುವಕ ಮಂಡಲ ಅಂತ ಹೇಳುವುದು ಇಪ್ಪತ್ತೈದು ವರ್ಷದಿಂದ ನಾವು ಕೆಲಸ ಕಾರ್ಯ ಮಾಡ್ತಾ ಇದ್ದೇವೆ. ಬಡವರ ಕೆಲಸ ಕಾರ್ಯ ಮಾಡ್ತಿರುವುದು ನೀವು ಪತ್ರಿಕೆಯಲ್ಲಿ ನೋಡ್ತಾ ಇದ್ದೇವೆ. ಆ ಯುವಕರು ಸುಮ್ಮನೆ ಕೂತಿರ್ಲಿಲ್ಲ, ತಕ್ಷಣ ಮೀಟಿಂಗ್ ಅನ್ನು ಕರೆಸಿದ್ರು. ಆ ಮೀಟಿಂಗ್ ಅಲ್ಲಿ ಹೇಳಿದ್ರು, ಇದಕ್ಕೆ ನಾವು ಏನಾದ್ರೂ ಒಂದು ಪರ್ಯಾಯ ಮಾಡ್ಬೇಕಂತೇಳಿ. ತಕ್ಷಣ ನಾನು ಅಲ್ಲಿಗೆ ಹೋದೆ. ನೀವು ಯಾರಾದ್ರೂ ವಕೀಲರ ಬಗ್ಗೆ ಒಂದು ಕೀಳು ಮಾತಾಡಿದ್ರೆ ಜಾಗ್ರತೆ, ಅದು ನನ್ನ ಮೇಲೆ ಮಾಡಿದಂತೇಳಿ ಹೇಳಿದೆ. ತಕ್ಷಣ ಅದನ್ನು ಕೈ ಬಿಡುವಂತಹ ಕೆಲಸವನ್ನು ಮಾಡಿದ್ರು. ಅದಲ್ಲದೆ ನಾನು ಇವತ್ತು ಆ ವಕೀಲರಷ್ಟು ಬುದ್ಧಿವಂತನಲ್ಲ ಆಗಿರ್ಬಹುದು, ಅವರಷ್ಟು ಓದುಗೀದು ನಾನು ಕಲೀಲಿ ಕಲೀಲಿಲ್ಲ ಆಗಿರ್ಬಹುದು, ಆದ್ರೆ ನಾನು ವಿಶ್ವಾಸಕ್ಕೆ ನಂಬಿಕೆಗೆ ಯಾವತ್ತೂ ದ್ರೋಹ ಮಾಡಿದವನಲ್ಲ. ಅದಲ್ಲದೆ ನಮ್ಮ ಬನ್ನೂರು ರೈತರ ಸೇವಾ ಸಹಕಾರಿ ಸಂಘದಲ್ಲಿ ಸುಮಾರು ಎಂಬತ್ತೇಳು ಲಕ್ಷ ರೂಪಾಯಿ ನಷ್ಟದಲ್ಲಿ ಇತ್ತು. ಆ ಸಂಘಕ್ಕೆ ಅಧ್ಯಕ್ಷನಾಗಿ ಆಯ್ಕೆಯಾದ ನಂತರ ಇವತ್ತು ಇಪ್ಪತ್ತು ವರ್ಷದಿಂದ ಅಲ್ಲಿ ಚುನಾವಣೆ ಇಲ್ಲ.